ಅರ್ಪಣ, ನವದಂಪತಿಗಳಾದ ನಾವು ಒಬ್ಬರನ್ನೊಬ್ಬರು ಜೊತೆಗೂಡಿ ಬಹಳ ಸಂಗತಿಗಳನ್ನದೆವು. ಇದನ್ನು ಕಂಡು ನನಗೆ ಎಲ್ಲೆಲ್ಲಿದ ಸಂತೋಷವಾಗಿದೆ ನೋಡು ಅರ್ಪಣ.
ಅಲ್ಲ ರೀ, ಅದು ಹೇಗೆ ಅಷ್ಟೊಂದು ಸಂತೋಷವಾಗಿದೆ ತಮಗೆ?
ಅರ್ಪಣ, ಈ ಪ್ರಪಂಚದಲ್ಲಿ ಪ್ರೀತಿಸಿದ ಎಷ್ಟೋ ಪ್ರೇಮಿಗಳು ತಂದೆ ತಾಯಿ ಹಿರಿಯರ ಸಂಪ್ರದಾಯ ಪ್ರವಾಹಕ್ಕೆ ಸಿಕ್ಕು ಮದುವೆ ಎಂಬ ದಡ ಸೇರದೆ ನಡು ನೀರಿನಲ್ಲಿ ಮುಳುಗಿದಂತಾಗಿದ್ದಾರೆ ಅರ್ಪಣ.
ಹೌದು ರೀ,
ಅದೆಷ್ಟೋ ಪುಣ್ಯವಂತರು ಎಲ್ಲೋ ಸೇರಿ ಹೇಗೋ ಪ್ರೀತಿಸಿದೆವು. ನಮ್ಮ ಪ್ರೀತಿಯ ಅಚಲದಂತೆ ಯಾವ ಬಿರಿಗಳನ್ನು ಬಡಿಲಿಲ್ಲ ಅರ್ಪಣ, ಬಡಿಲಿಲ್ಲ. ನಮ್ಮ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ನಮ್ಮ ತಂದೆರೇ ಮುಂದೆ ನಿಂತು ಮದುವೆ ಮಾಡಿಸಿದ್ರಲ್ಲ.
ನಿಜ ಸತ್ಯವಾದ ಮಾತನ್ನೇ ಹೇಳಿದ್ರೆ ನೀವು. ನಮ್ಮಿಬ್ಬರ ಜೀವಗಳೆರಡಾದ್ರೂ ಕೂಡ ಭಾವ ಒಂದೇ, ದೇಹಗಳೆರಡಾದ್ರೂ ಕೂಡ ಆತ್ಮ ಒಂದೇ. ನಮ್ಮ ಈ ಪ್ರೀತಿಯನ್ನು ಅರ್ಥ ಮಾಡಿಕೊಂಡು ನಿಮ್ಮ ತಂದೆಯವರು ಅಂದರೆ ಮಾವನವರು ನಮಗೆ ಒಂದು ಒಳ್ಳೆ ದಾರಿಯನ್ನು ತೋರಿಸ್ಕೊಟ್ರು, ಬದುಕಿಗೆ ನೆಲೆಯನ್ನು ಒದಗಿಸ್ಕೊಟ್ರು. ಅವರನ್ನ ದೇವರಿಗಿಂತ ಹೆಚ್ಚಾಗಿ ಪೂಜಿಸಿದರೂ ಕಡಿಮೆ.
ಹೌದು ಅರ್ಪಣ, ನೀನು ತುಂಬ ವಿಚಾರವಂತಿಕೆ. ಏನನ್ನೋ ಹೇಳಿ ಹೊಗಳಿ ಬಿಟ್ಟಲ್ಲ.
ಛೀ, ಹೊಗಳಿಕೆ ಮಾತಲ್ಲ ಕಣ್ರಿ, ನನ್ನ ಹೃದಯದ ಭಾವದಲ್ಲಿ ಆ ರೀತಿ ಹೇಳ್ತು ಅಷ್ಟೇ.
ಅಂದಾಗೆ ಅರ್ಪಣ, ನಾವೀ ಅರ್ಪಣ ಇನ್ನ ಮೇಲೆ ನಾವೀಗ ರೆಕ್ಕೆ ಬಿಚ್ಚಿ ಸ್ವಚ್ಛಂದವಾದ ನೀಲಿ ಅಗಸದಲ್ಲಿ ಮೈ ಮರೆತಾರಾಡುವ ಹಕ್ಕಿಗಳಲ್ಲಿ ಗೂಡು ಸೇರಿದ ಹಕ್ಕಿಗಳು. ಇಷ್ಟು ದಿನ ನಕ್ಕಿ ನಿಲ್ದಾಡಿದ್ದು ಆಯ್ತು. ನಮ್ಮ ಬಾಳು ದಾರಿತ್ತ ಸಾಗಬೇಕು ಅರ್ಪಣ, ದಾರಿತ್ತ ಸಾಗಬೇಕು.
ಹೌದು ರೀ, ಇಷ್ಟು ದಿವಸ ಪ್ರೀತಿ ಪ್ರೇಮ ಅಂತ ಆಯಿತು. ಆದರೆ ಇನ್ನು ಮುಂದೆ ಮದುವೆ ಆಗಿದೆ ಅಂದಮೇಲೆ ನಾವು ಚಲಿಸುವ ದಾರಿಯೇ ಬೇರೆ ಆಗಿರುತ್ತೆ ಅಲ್ವೇ?
ಹೌದು ಅರ್ಪಣ, ಈ ಸಂಸಾರದಲ್ಲಿ ಎಂತೆಂಥ ಘಟನೆಗಳು ಬರುತ್ತವೆ. ಸಿಹಿ ಕೈಗಳುಗೊಂಡು ಯಾವುದೂ ಸ್ವೀಕರಿಸುವಂತಿಲ್ಲ, ಎರಡನ್ನೂ ಸ್ವೀಕರಿಸಲೇಬೇಕು. ಅಂದಾಗ ಮಾತ್ರ ನಮ್ಮ ಬಾಳು ಹಸನವಾಗುತ್ತದೆ.
ಹೌದು, ಈ ಸಂಸಾರವೆಂಬ ಸಾಗರದಲ್ಲಿ ಅದೆಂತೆಂಥ ಅಲೆಗಳು ಬಂದರೂ ಕೂಡ ನಾವು ಅದಕ್ಕೆ ಮಣೆಯದೆ ಎದೆಗೊಟ್ಟು ಮುಂದೆ ಸಾಗಲೇಬೇಕು.
ಸಾಗಬೇಕು ಅರ್ಪಣ, ಸಾಗಬೇಕು. ಸಂಸಾರ ಅಂದ ಮೇಲೆ ಹಲವಾರು ಸಮಸ್ಯೆಗಳನ್ನು ಬರುತ್ತವೆ. ಅವುಗಳನ್ನು ಅವುಗಳನ್ನು ಸರಿಯಾಗಿ ತೀಡಿ ನೀತಿ ನೀತಿ ಪದ್ಧತಿ ತಾಗಿ ಬಾಗಿ ನಡಿಬೇಕು. ಅಂದಾಗ ಮಾತ್ರ ನಮ್ಮ ಬಾಳು ಹಸನವಾಗುತ್ತದೆ.
ಹೌದು ಸ್ವಾಮಿ, ನಾನೇನು ಇಲ್ಲಿ ನಾನು ನನ್ನ ಸಂಸಾರ ಅಂತ ಸುಖವಾಗಿದ್ದೀನಿ. ಆದರೆ ನನ್ನನ್ನು ಬಿಟ್ಟು ಒಂದು ಕ್ಷಣ ಕೂಡ ಇರಲಾರ್ದು ಅಂತ ನನ್ನ ತಂದೆ ಅದು ನನ್ನ ಬಗ್ಗೆ ಅದೆಷ್ಟೊಂದು ಚಿಂತೆ ಮಾಡ್ತಾ ಇದ್ದಾರೋ ಏನೋ. ಸಾಲದ ಬಗ್ಗೆ ಚಿಂತೆ ಮಾಡಿ ಅವರು ಊಟನೇ ಮಾಡೋದಿಲ್ಲ ಗೊತ್ತಾ?
ಅರ್ಪಣ, ಅದೆಷ್ಟು ದಿನ ಅಂತ ಈ ರೀತಿ ನೀನು ಚಿಂತಿಸುವೆ? ನಿನ್ನ ತಂದೆ ಸಾಲ ನಾನೇ ಕೊಟ್ಟು ತೀರಿಸುವೆ.
ಏನು, ನನ್ನ ತಂದೆಯ ಸಾಲವನ್ನು ನೀವು ತೀರಿಸುವಿರಾ?
ಹೌದು, ಏಕೆ ತೀರಿಸಬಾರದು? ಕಷ್ಟದ ಕಾಲದಲ್ಲಿ ಸಹಾಯ ಮಾಡಲು ತಪ್ಪೇನಿದೆ?
ಸ್ವಾಮಿ, ನನ್ನ ತಂದೆಯ ಸಾಲ ತೀರಿಸುವ ಈ ನಮ್ಮ ವಿಚಾರ ತುಂಬಾ ದೊಡ್ಡದಾಗಿದೆ. ಮುಂದಿನ ಜನ್ಮ ಅಂತಂದ್ರೆ ಕೂಡ ನೀವೇ ನನ್ನ ಕೈ ಹಿಡಲಿ ಅಂತ ದೇವ್ರ ಹತ್ರ ಕೇಳ್ಕೊತೀನಿ.
ಆಯ್ತು ಕಣೆ, ಮುಂದಿನ ಜನ್ಮದಲ್ಲಿ ನಾನೇ ನಿನ್ನ ಮದುವೆ ಆಗುತ್ತೇನೆ.
ಛೀ ಹೋಗಿಪ್ಪ, ಬರೀ ತಮಾಷೆ ಮಾತೆ ಮಾತಾಡ್ತೀರಲ್ಲ ನೀವು, ನನ್ನ ಭಾವನೆನೇ ಅರ್ಥ ಮಾಡ್ಕೊಳ್ಳಲ್ಲ.
ಒಂದು ಕೋಗಿಲ್ಲ ಇಲ್ಲ.
ಮೈ ಮರೆತೇನು ಮೈ ಮರೆತೇನು ಈ ಮಧುರ ಗಾನಕ್ಕೆ, ಈ ಮಧುರ ವಾಣಿಗೆ. ನಾವಲಿದೆನು ಶೃಂಗಾರ ದೇವತೆಗೆ, ನಾವಲಿದೆನು ಶೃಂಗಾರ ದೇವತೆಗೆ. ಮೈ ಮರೆತೆನು ಮೈ ಮರೆತೆನು ಈ ಮಧುರ ಗಾನಕ್ಕೆ,
Hi, sweetie. I love you.
ಈ ಮಧುರ ಗಾನಕ್ಕೆ.
ಮಾಮರದ ತಂಗಾಳಿ ಸುಗಂಧ ಸೂಸಿದೆ, ಬನದೇವಿ ಮನೆಯೆಲ್ಲ ಹಸಿರೇನು ಹಾಸಿದೆ. ಮಾಮರದ ತಂಗಾಳಿ ಸುಗಂಧ ಸೂಸಿದೆ, ಬನದೇವಿ ಮನೆಯೆಲ್ಲ ಹಸಿರೇನು ಹಾಸಿದೆ. ಈ ಮನವು ಏಕೋ ಏನೋ ನಿನ್ನ ಮಲ್ಯ ಎಂದು ಕೂಗಿದೆ. ಈ ಮನವು ಏಕೋ ಏನೋ ನಿನ್ನ ಮಲ್ಯ ಎಂದು ಕೂಗಿದೆ, ಮಲ್ಲೆ ಎಂದು ಕರೆದಿದೆ. ಎಂದು ಕರೆದಿದೆ ನಾವಲಿದೆಯೋ ಶೃಂಗಾರ ದೇವನಿಗೆ. ಲಾ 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 ಲಾ.